ದಿವಸ ನಾವು ನಿಚ್ಚಣಕಿಯಲ್ಲಿ ಎಲ್ಲ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ನೇತೃತ್ವದಲ್ಲಿ ಕಬ್ಬಿನ ಗಾಡಿಯನ್ನು ತರಬಿದ ನಾವು. ಯಾವ ಕಾರಣಕ್ಕಪ್ಪ ಅಂತಂತಂದ್ರ, ಈಗ ಕರ್ನಾಟಕದೊಳಗ ಒಂದು ರೇಟ್ 3500 ಆಗ್ಬೇಕಂತ ಹೇಳಿ ಕರ್ನಾಟಕ ತುಂಬ ಎಲ್ಲ ರೈತರು ಚಳವಳಿ ಮಾಡಕತ್ತಿದ್ದಾರೆ. ಆದ್ರ ಇವತ್ತೊಂದು ಗಾಡಿ ತುರ್ಕರ್ಸಿಗಳಿಂದ ಕಬ್ಬು ತುಂಬಿಕೊಂಡ ಬಂದತಿಗದ. ಅದು ಎಲ್ಲೇ ಹಳಿಯಾಳ ಫ್ಯಾಕ್ಟ್ರಿಗೆ ಹೊಂಟಿತ್ತದ. ಆ ಕಾರಣ ಕರ್ನಾಟಕದೊಳಗ 3500 ರೂಪಾಯಿ ರೇಟ್ ಘೋಷಣೆ ಆಗುವವರೆಗೆ ನಾವು ಯಾವುದೇ ಕಬ್ಬಿನ ಗಾಡಿಯನ್ನ ನಿಚ್ಚಣಿಕಿಂದ ಬಿಡುದಿಲ್ಲ ಅಂತ ಹೇಳಿ ಇವತ್ತಿನ ಒಂದು ನಾವು ಸಭೆಯಲ್ಲಿ ನಾವು ನಿರ್ಧಾರ ಮಾಡಿದೆವು. ಇದಕ್ಕೆ ತಮ್ದು ಎಲ್ಲರದು ಬೆಂಬಲ ಐತಲ್ಲ? ಅದಕ್ಕೆ ನಾವೆಲ್ಲರೂ ರೈತರ ಒಕ್ಕಟ್ಟಾಗಿ ಕೆಲಸ 3500 ರೂಪಾಯಿ ಘೋಷಣಾ ಆಗುವವರೆಗೆ ಯಾವುದೇ ಕಬ್ಬಿನ ಗಾಡಿಗಳನ್ನ ನಾವು ನಿಚ್ಚಣಿಕಿಂದ ಪಾಸ್ ಬಿಡಬಾರಂತ ಹೇಗೆ ನಾವು ತೀರ್ಮಾನ ತಗೊಂಡಿದ್ದೆವು. ಆ ಕಾರಣ ಎಲ್ಲ ರೈತರು ಇದಕ್ಕೆ ಸಹಕಾರ ಕೊಟ್ಟ ಕೆಲಸ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಿತ್ತೂರು ಕರ್ನಾಟಕ ರೈತ ಸಂಘಕ್ಕೆ, ಕಿತ್ತೂರು ಕರ್ನಾಟಕ ರೈತ ಸಂಘಕ್ಕೆ.
ನಿರಂತರವಾಗಿ ಕೆಲವು ತಿಂಗಳಿಂದ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರಾದಂತ ಚನ್ನಪ್ಪ ಪೂಜಾರಿ ಅವರು ಶಶಿಕಾಂತ್ ನಾಯ್ಕ ಅವರ ನೇತೃತ್ವದೊಳಗ ನಮ್ಮ ಎಲ್ಲಾ ರೈತರ ಹಿತದ ಪರವಾಗಿ ಈ ಯಾದಗಿರಿ ಅಂತ ಗುಲಾಬಿ ಕ್ರಾಸ್ನೊಳಗ 4 ದಿನದ ನಿರಂತರವಾಗಿ ಹಗಲು ರಾತ್ರಿ ಎನ್ನದ ಅವರು ಅಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಜಿಲ್ಲಾಧಿಕಾರಿಗಳು ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಏನು ಕಾರ್ಖಾನೆಗಳಿಗೆ ಹೋಗಿ ಅವ್ರಿಗೂ ಒಂದ ಮನವಿಯನ್ನು ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರಪ್ಪ ಅಂತಂದ್ರ, ನಮ್ಮ ಇಲ್ಲೇ ಪಕ್ಕದಲ್ಲಿರುವಂತ ಮಹಾರಾಷ್ಟ್ರದ ರಾಜ್ಯದಲ್ಲಿ ಪ್ರತಿಯೊಂದರ ಕಬ್ಬಿನ ಟನ್ ಕಬ್ಬಿಗೆ 3500 ರೂಪಾಯಿಯನ್ನು ಘೋಷಣೆ ಮಾಡಿ ಇವತ್ತಿನ ದಿವಸ ಅವ್ರ ಕಬ್ಬನ್ನ ನಮ್ಮ ಕರ್ನಾಟಕದಿಂದ ಒಯ್ಯತ್ತಾರ. ಅದು ಎಷ್ಟಂದ್ರ ಒಂದು 100 ಕಿಲೋಮೀಟರ್ಗೆ ತನಕ ಒಯ್ದ್ರು ಕೂಡ ಅವರು ಕಿಲೋಮೀಟರ್ ಇಲ್ಲ, ಹಾರ್ವೆಸ್ಟಿಂಗ್ ಇಲ್ಲ, ಆಮೇಲೆ ಟ್ರಾನ್ಸ್ಪೋರ್ಟರ್ ಇಲ್ಲ, ಯಾವನ್ನ ಎಲ್ಲವನ್ನು ಬಿಟ್ಟ ಬರೇ ರೈತರ ಖಾತೆಗೆ 3500 ರೂಪಾಯಿ ಇವತ್ತು ಜಮಾ ಮಾಡ್ತೀವಿ, ನಮ್ಮ ಕಬ್ಬನ್ನು ಕಳಿಸ್ರಿ ಅನ್ನುವಂತ ಮಾತನ್ನ ಅವ್ರು ಹೇಳಕತ್ತಾರ. ಆದ್ರ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ಕಾರ್ಖಾನೆ ಮಾಲೀಕರು ಯಾವುದೇ ನಮ್ಮ ರೈತರ ಹಿತದೃಷ್ಟಿಯನ್ನು ಇಟ್ಕೊಳ್ಳದ ತಾವು ನಮ್ಮ ಕಾರ್ಖಾನೆಯಲ್ಲಿ ಇವತ್ತಿನ ದಿವಸ ನಮಗೆ ಲಾಸ್ ಆಗ್ತದೆ ಅನ್ನುವಂತ ರೈತರಿಗೆ ತೋರಿಸಿ ನಮಗೆ 6 ವರ್ಷದಿಂದ ಬರೀ 3000 ರೂಪಾಯಿಗಳು ಮಾತ್ರ ನಮಗೆ ಕೊಡುವಂತ ಬಂದಿದ್ದಾರೆ. ಆದ್ರೆ ನಿಜವಾಗಿ ಅವ್ರ ಪ್ರತಿ ವರ್ಷ 100 ರೂಪಾಯಿ ನಮಗೆ ಹೆಚ್ಚಿಗೆ ಮಾಡಬೇಕಾಗಿತ್ತು. ಯಾವ ಕಾರಣದಿಂದ ಕೇಂದ್ರದ ಏನು FRP ಐತಲ್ಲ, ಅದ್ರ ಮುಖಾಂತರ ನಮಗೆ ಪ್ರತಿ ವರ್ಷ 100 ರೂಪಾಯಿ ಹೆಚ್ಚಿಗೆ ಕೊಡ್ಬೇಕಾಗಿತ್ತು. ಅವ್ರು ನಮಗೆ ನಿರ್ಲಕ್ಷ್ಯವನ್ನು ಮಾಡಿ ಇವತ್ತಿನ ದಿವಸ ಅವರು ನಮಗ ಬರೀ 3000 6 ವರ್ಷದಿಂದ ಕೊಟ್ಕೊಂತ ಬಂದಿದ್ದಾರೆ. ಆದ್ರ ಇವತ್ತಿನ ದಿವಸ ನಾವೆಲ್ಲ ರೈತರ ಒಂದ ಚಳವಳಿಯ ಮುಖಾಂತರ ಇವತ್ ನಾವ್ ಅವ್ರಿಗೆ ಏನ್ ಹೇಳ್ತಾ ಅಂತಂದ್ರ, 3500 ರೂಪಾಯಿ ನಮ್ಮ ಕಾರ್ಖಾನೆಯವರು ನಮ್ಮ ರೈತರಿಗೆ ಕೊಡುವವರೆಗೂ ನಾವು ಕಬ್ಬನ್ನು ಕಟಾವು ಮಾಡುವುದಿಲ್ಲ ಮತ್ತೆ ಯಾವ ಕಾರ್ಖಾನೆಯನ್ನು ನಾವು ಚಾಲೂ ಮಾಡಕ್ ಕೊಡುದಿಲ್ಲ ಅನ್ನುವಂತ ಮನವಿಯನ್ನು ಈಗಾಗಲೇ ಎಲ್ಲಾ DC ಅವರಿಗೆ, ಎಲ್ಲಾ ತಹಸೀಲ್ದಾರಿಗೆ, ರೈತರ ಮುಖಂಡತ್ವದಲ್ಲಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಯಾರು ನಮ್ಮ ನಿಚ್ಚಣಕಿ ಗ್ರಾಮದಲ್ಲಿ ಯಾವುದೇ ಕಾರ್ಖಾನೆಗೆ, ನಮ್ಮ ಬೆಳಗಾವಿ ಜಿಲ್ಲಾಗೆ ವ್ಯಾಪ್ತಿ ಬರುವಂತ ಯಾವುದೇ ಕಾರ್ಖಾನೆಯ ಕಬ್ಬುಗಳನ್ನ ನಾವು ಸಾಗಣೆ ಮಾಡೋದಕ್ಕೆ ಬಿಡುದಿಲ್ಲ ಅನ್ನುವಂತ ಮಾತನ್ನ ಈ ಎಲ್ಲ ರೈತರ ಮುಖಾಂತರ ಈ ಸಭೆದೊಳಗೆ ಇವತ್ತಿನ ದಿವಸ ನಾವು ಹೇಳಕ್ಕೆ ಇಷ್ಟಪಡ್ತೇನೆ.
ನಿಚ್ಚಣಕಿ ಗ್ರಾಮದಲ್ಲಿ ಹಾದು ಹೋಗುವಂತ ಎಲ್ಲ ಗಾಡಿಗಳನ್ನ ನಾವು ನಿಚ್ಚಣಕಿ ಗ್ರಾಮಸ್ಥರು, ರೈತರು ಇಲ್ಲಿ ಗಾಡಿ ತರಿಬೇಕಾಸ ನಮಗ ಯೋಗ್ಯ ಬೆಂಬಲ ಬೆಲೆ ಸಿಗುವವರಿಗೆ, ಯೋಗ್ಯ ಬೆಂಬಲ ಬೆಲೆ ಅಂದ್ರೆ 3500 ಕೊಡಬೇಕು. ಈ ವಿಷಯ 3500 ಬೇಕಂತ ಹೇಳಿ ನಾವು ಈಗಾಗಲೇ ಎಲ್ಲ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮೂಲಕ ತಿಳಿಸಲಾಗಿದೆ. ಆದರೂ ಈ ದಪ್ಪ ಚರ್ಮ ಸರ್ಕಾರ, ಈ ಸಕ್ಕರೆ ಮಂತ್ರಿಗಳಾಗಲಿ, ಸಕ್ಕರೆ ಇಲಾಖೆ ಇಲ್ಲಿ ಯಾವ್ದು ಇದು ಸಕ್ಕರೆ ಆಯುಕ್ತರಾಗಲಿ ಇದರ ಬಗ್ಗೆ ಕಿಂಚಿತ್ತು ವಿಚಾರ ಮಾಡದೆ ರೈತರ ಬಗ್ಗೆ ನಿರ್ಲಕ್ಷ್ಯ ತೋರಿದ್ದಾರೆ ಮತ್ತು ತಮ್ಮ ಫ್ಯಾಕ್ಟರಿಗಳನ್ನು ಚಾಲೂ ಮಾಡಿದ್ದಾರೆ. ಅದ್ರ ಸಂಬಂಧ ನಾವು 3500 ರೂಪಾಯಿ ಆಗುವವರೆಗೆ ಇಲ್ಲಿ ನಾವು ಕಬ್ಬನ್ನು ಕಟಾವು ಮಾಡುವುದಿಲ್ಲ ಮತ್ತು ನಮ್ಮ ಇಲ್ಲಿ ಈ ರಸ್ತೆವರೆಗೆ ಕಬ್ಬನ್ನು ದಾಟಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ನಾವು ರೈತ ಸಂಘದಿಂದ ಪ್ರತಿಜ್ಞೆ ಮಾಡಿ ಇವತ್ತು ಈ ಒಂದು ಹೋರಾಟಕ್ಕೆ ಇಳಿದೇವೆ ಅಂತ ನಾವು ಈ ಮೂಲಕ ತಿಳಿಸಿ ಬಯಸ್ತೇವೆ.
ಕಾರ್ಖಾನೆ ಮಾಲೀಕರಿಗೆ, ರೈತರಿಗೆ ಮೋಸ ಮಾಡುತ್ತಿರುವ ಕಾರ್ಖಾನೆ ಮಾಲೀಕರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
3500 ರೂಪಾಯಿ ಬೇಕು, ಕೊಡಲೇಬೇಕು.
3500 ರೂಪಾಯಿ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
3500 ರೂಪಾಯಿ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
3500 ರೂಪಾಯಿ ಕೊಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರಿಗೆ ದ್ರೋಹ ಮಾಡುತ್ತಿರುವ ಕಾರ್ಖಾನೆ ಮಾಲೀಕರಿಗೆ, ರೈತರಿಗೆ ದ್ರೋಹ ಮಾಡುತ್ತಿರುವ ಕಾರ್ಖಾನೆ ಮಾಲೀಕರಿಗೆ.